ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ವಿ. ಫಸ್ಟ್ ಟೈಮ್ ನಾವು ಎಲೋಶಿಯಸ್ ಅಲ್ಲಿ ಮಾಡೋದು. ಈ ಸರ್ತಿ ಇಪ್ಪತ್ತೈದು ವೆಂಡರ್ಸ್ ನಮ್ಮ ಕ್ಯಾಂಪಸ್ಸಿಗೆ ಬಂದಿದ್ದಾರೆ. ಸೊ ಸಾಧಾರಣ almost seven to eight vendors stalls ಅವರು ತಂದ ಫುಡ್ ಅವರು ಎಂಪ್ಟಿ ಮಾಡಿ ಹೋಗಿದ್ದಾರೆ. ಸೊ ಇನ್ನೂ ಕೂಡ ಅವರು ಆರ್ಡರ್ ಮಾಡ್ತಿದ್ದಾರೆ. So night nine ಓ ಕ್ಲಾಕ್ ತನಕ ಉಂಟು ಇವತ್ತು, ನಾಳೆ ಮತ್ತು Sunday Sunday till six o'clock ತನಕ ಈ ಇವೆಂಟ್ ಆಗ್ತಾ ಇರ್ತದೆ. ಸೊ ನೀವು ಕೂಡ ಬನ್ನಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸನ್ನು ಕೂಡ ಕರ್ಕೊಂಡು ಬನ್ನಿ. ಎಲೋಶಿಯಸ್ ಅಲ್ಲಿ ಯಾರೆಲ್ಲ ಓದಿದ್ದೀರಾ, ಇದೊಂದು ಹೊಸ ಆಪರ್ಚುನಿಟಿ ನಮಗೆ ಕ್ಯಾಂಪಸ್ಸಿಗೆ ಬಂದು ಆ, ನಿಮ್ಮ ಫ್ಯಾಕಲ್ಟಿ ಜೊತೆ ಮಾತನಾಡಲಿಕ್ಕೆ, ಕ್ಯಾಂಪಸ್ಸಲ್ಲಿ ಬೇರೆ ಏನೆಲ್ಲ ಆಗ್ತಾ ಉಂಟಂತೇಳಿ ನೋಡಲಿಕ್ಕೆ. ಸೊ ಎಲ್ಲರೂ ಬನ್ನಿ, ಎಲ್ಲರನ್ನು ಕರ್ಕೊಂಡು ಬನ್ನಿ.
ಸೊ ಈ ವರ್ಷ ನಾವು ಲಾಸ್ಟ್ ಇಯರ್ ನಾವು ಮಾಡಿದ್ವಿ ಹೀಗೇನೆ, ಆದರೆ ಇದು ಸ್ಟೂಡೆಂಟ್ಸಿಗೆ ಮಾತ್ರ ಲಿಮಿಟ್ ಆಗಿದ್ವಿ. ಬಟ್ ಈ ವರ್ಷ ನಾವೊಂದು ಬೇರೆ ಲೆವೆಲಿಗೆ ಸ್ವಲ್ಪ ಇನ್ನೂ ಹೈಪ್ ಮಾಡುವಂತ ಹೇಳಿ ಫುಲ್ ಓಪನ್ ಟು ಪಬ್ಲಿಕ್ ಅಂತ ಇಟ್ಟಿದ್ದೇವೆ. ಆ್ಯಂಡ್ ಇದು ನಾವು ಆ್ಯಕ್ಚುಲಿ ಅನಿಸ್ಲಿಲ್ಲ ಇಷ್ಟು ಆ, ಎತ್ತರಕ್ಕೆ ಹೋಗುತ್ತಂತ ಹೇಳಿ, ಬಟ್ ನಾವು ತುಂಬ ಖುಷಿ ಪಡ್ತಿದ್ದೇವೆ, ಇಷ್ಟು ಕ್ರೇಜಿಯಾಗಿ ಹೋಗ್ತಿದೆ. The crowd is not reduce. ನಾವು ಈಗ ಪಬ್ಲಿಕ್ಕಿಗೆ ಓಪನ್ ಇಟ್ಟಿದ್ದೇವೆ. ಪಬ್ಲಿಕ್ ಇದು ಆ, ನೋಡಿದರೆ ಬರ್ಬೋದು, ಒಂಬತ್ತು ಗಂಟೆವರೆಗೂ ಇದೆ. And then dance, entertainment, Yakshagana, band ಇದೆಲ್ಲ ಇದೆ. ಟೈಗರ್ ಡ್ಯಾನ್ಸು ಇತ್ತು. So it's like a huge carnival.
Hello, so ನಾವಿವತ್ತು ಸೇಂಟ್ ಅಲೋಶಿಯಸ್ ಕಾಲೇಜಲ್ಲಿದ್ದೇವೆ. ಇವತ್ತು ಕೋರ್ಟ್ ಸ್ಪ್ರಿಂಟ್ ಲೆಕ್ಕದಲ್ಲಿ ಫುಡ್ ಸ್ಟ್ರೀಟ್ ಅಂತ ಮಾಡ್ತಿದ್ದೇವೆ. ಇದು ಪಬ್ಲಿಕ್ಗೆಲ್ಲ ಓಪನ್ ಉಂಟು, ಸೊ ಎಲ್ಲರೂ ಬರ್ಬೋದು. ಆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಬಂದು ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಸ್ಟಾಲ್ಸ್ ಇದೆ, ಡಿಲಿಷಿಯಸ್ ಫುಡ್ಸ್ ಇದೆ. ತುಂಬ ಜನ ಬಂದರು, ತುಂಬ ಕ್ರೌಡ್ ಇತ್ತು.
ಬ್ಯಾಂಡ್ ಮತ್ತೆ ಡ್ಯಾನ್ಸ್, ಮ್ಯೂಸಿಕ್ಸ್ ಎಲ್ಲ ಇದೆ.
ಆ, ಎಲ್ಲ ಇದೆ, ಎಂಟರ್ಟೈನ್ಮೆಂಟ್ ಸ್ಟಫ್ ಸಹ. So you will definitely enjoy it. So ಯಾವ ಕಾಲೇಜಲ್ಲಿ ಸಹ ಪಬ್ಲಿಕ್ಗೆಲ್ಲ ಓಪನ್ ಇರುವುದಿಲ್ಲ, ಅವರು ಫುಡ್ ಫೆಸ್ಟ್ ಎಲ್ಲ ಮಾಡ್ತಾರೆ, ಬಟ್ ಇದು ಪಬ್ಲಿಕ್ಗೆ ಸಹ ಓಪನ್ ಇದೆ. ಸೊ ಯಾರು ಸಹ ಬರ್ಬೋದು, ಎಲ್ಲರೂ ಬರ್ಬೋದು, ಎಂಜಾಯ್ ಮಾಡ್ಬೋದು.
ಆ, ಇವತ್ತು ಅಲೋಶಿಯಸ್ ಅಲ್ಲಿ ಫೆಸ್ಟಿವಲ್ ಇತ್ತು. ಆ, ಅಲ್ಲಿ ನಾವು ಸ್ಟಾಲ್ ಹಾಕಿದ್ದೀವಿ. ಎಲ್ಲರೂ ನಮ್ಮ ಸ್ಟಾಲನ್ನು ವಿಸಿಟ್ ಮಾಡಬೇಕು. ನಿಮಗೆ ಲೈವಲ್ಲಿ ಪರ್ಫ್ಯೂಮ್ ಮಾಡೋದು ಕೂಡ ನೋಡ್ಬೋದು.
And we have around uh, more people from all over the world coming up for this event. We have lots of food, food spots and many stalls which are put up here. So I hope everyone enjoy the co- Coach Sprint.
ಇದು ಎಲ್ಲ ಕಾಲೇಜಲ್ಲಿ ಆಗುದಿಲ್ಲ, ಇದು ನಮ್ಮ ಕಾಲೇಜಲ್ಲಿ ಫಸ್ಟ್ ಟೈಮ್ ಆಗ್ತಾ ಉಂಟು and open to public. So I feel like you have to, everyone has to come and enjoy. ಎಲ್ಲ ಬಂದು ಎಂಜಾಯ್ ಮಾಡಿ, ಎಷ್ಟಾಗ್ತದೆ ಅಷ್ಟು ಸ್ಟಾಲ್ಸ್ ಎಲ್ಲ ವಿಸಿಟ್ ಮಾಡಿ. ತುಂಬ ಚೆಂದ ಚೆಂದದ ಸ್ಟಾಲ್ಸ್ ಉಂಟು. And I wish come and enjoy.
ಒಂದು ಫುಡ್ ಫೆಸ್ಟ್ ಅಂತ ನಡೀತಾ ಇದೆ. ನೀವೆಲ್ಲ ನೋಡ್ಬೋದು, ತುಂಬಾ ಕ್ರೌಡ್ ಇದೆ. ಅದಕ್ಕೆ ನಮಗೆ ಇದು ಇವೆಂಟ್ ಇದು ಅಷ್ಟು ಕ್ರೌಡ್, ಬೇರೆ ಬೇರೆ ವೆರೈಟೀಸ್, ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಲ್ಸ್ ಎಲ್ಲ ಇದೆ. ಅದಕ್ಕೆ ನಾನು ಸಹ ಟೇಸ್ಟ್ ಮಾಡಿದ್ದೇನೆ, ನೀವು ಸಹ ಬನ್ನಿ, ಇಲ್ಲಿ ಟೇಸ್ಟ್ ಮಾಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇದೆ. ಪ್ಲಸ್ ಇಲ್ಲಿ ಸ್ಟೂಡೆಂಟ್ಸ್ಗಳು ಸಹ ಸ್ಟಾಲ್ ಮಾಡಿದ್ದಾರೆ. ಅಲ್ಲಿ ನಿಮಗೆ posters, different different cartoon characters, anime characters ಅದು ಎಲ್ಲ ಸಹ ಸಿಗ್ತದೆ. ಮತ್ತೆ ತುಂಬ ಕ್ರೇಜಿ ಆಡಿಯನ್ಸ್ ಇದೆ and we are having a cultural fest also going on there, so you could visit and have fun.
ಎಲ್ಲ ಸ್ಟಾಲ್ಸ್ ತುಂಬ ಚೆನ್ನಾಗಿದೆ, ಸೊ ಬನ್ನಿ, ಎಂಜಾಯ್ ಮಾಡಿ.
ಇದು ಇದು ಫುಡ್ ಫೆಸ್ಟಿವಲ್ ಮಾತ್ರ. ಇಲ್ಲಿ ಫುಡ್ ಮಾತ್ರ ಅಲ್ಲ, ಬೇರೆ ಕೂಡ ಇದೆ. ಅಂದ್ರೆ ಕೀ ಬನ್ಸ್ ಮತ್ತೆ ಮತ್ತೆ ತುಂಬಾ ಅನಿಮಿ ರಿಲೇಟೆಡ್
ಇಲ್ಲಿ ಗೇಮಿಂಗ್ ಸೆಕ್ಷನ್ ಕೂಡ ಇದೆ, ಸೊ ಬನ್ನಿ, ಎಂಜಾಯ್ ಮಾಡಿ. ಅಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಗೇಮ್ ಆಟ ಆಟ ಆಡ್ಬೋದು ಆ್ಯಂಡ್ ಅಲ್ಲಿ ಗಿಫ್ಟ್ ಕೂಡ ಕೊಡ್ತಾರೆ. ಸೊ.
ಚಾಲೆಂಜಸ್ ಇದೆ ನಿಮ್ಗೆ. ಅಂದ್ರೆ ಪುಷಪ್ಸ್ ಮಾಡಿ ಏನಾದ್ರು ಗೆಲ್ಕೋಬಹುದು, ಏನ್ ಬೇಕಿದ್ರು ಮಾಡ್ಬೋದು.